ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಅರೇಂಡಿಯಲ್ಲಿರುವ ನೀರ್ಕೋಡ್ ಗ್ರಾಮದ ಕರಿಕಾನಮ್ಮನವ್ರನ್ನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಅಂದರೆ ತುಂಬ ಪ್ರಸಿದ್ಧವಾದದ್ದು. ಅಜ್ಜ ಅಂದರೆ ನನ್ನ ಅಪ್ಪನ ಅಪ್ಪ ಶಿವರಾಮ್ ಶಾಸ್ತ್ರಿಗಳು ಅಂತ ಅವರು ಮೊದಲಿನಿಂದ ನವರಾತ್ರಿಯಲ್ಲೆಲ್ಲ ಇಲ್ಲಿ ಬಂದು ಪಾರಾಯಣ ಮಾಡಿ ಸೇವೆಯನ್ನ ಮಾಡ್ತಾ ಇದ್ದವರು.
ಸೇವೆ.
ನಾವು ಚಿಕ್ಕವರಿದ್ದಾಗಿಂದ ಈ ದೇವಸ್ಥಾನಕ್ಕೆ ನಮ್ಮ ತಾಯಿ ಮನೆ ಹತ್ತಿರ ಆಗಿದ್ದಕ್ಕೆ ಬರ್ತಾ ಇದ್ವಿ. ಅಜ್ಜನ ನಂತರ ದೊಡ್ಡಪ್ಪ, ಅಪ್ಪ ಎಲ್ಲ ಬಂದು ಸೇವೆಯನ್ನ ಮಾಡಿದವರು. ಈಗ ನಮ್ಮ ಮನೆಯವರೆಲ್ಲ ಪೂಜೆ ಇದ್ದಾಗ ಬಂದು ಹೋಗ್ತೀವಿ. ನಾಳೆ ನಮ್ದು ಚಂಡಿ ಹವನ ಇದೆ, ಅದಕ್ಕಾಗಿ ನಮ್ಗೆ ಇಲ್ಲಿ ಬೇಕಾದ ಮಡಿ ವಸ್ತ್ರ ಇದೆಲ್ಲ ಮಾಡೋಕೆ ಅಂತ ಬಂದಿದ್ವಿ. ಈ ದೇವಸ್ಥಾನದ ಇತಿಹಾಸವನ್ನ ನಾವೇ ಹೇಳೋದಕ್ಕಿಂತ ಇಲ್ಲಿಯ ಅರ್ಚಕರಾದ ಸುಬ್ರಹ್ಮಣ್ಯ ಭಟ್ರ ಮಾತಿನಲ್ಲಿ ಸಂಕ್ಷಿಪ್ತವಾಗಿ ನಮ್ಮ ಭಟ್ರ ಹತ್ರ ಕೇಳೋಣ ಅಂತೇಳಿ ಕೇಳ್ತಾ ಇದ್ದಿದ್ದು.
ನಮಸ್ಕಾರ.
ನಮಸ್ಕಾರ.
ವಂದೇ ಮಹೇಶ್ವರೀಂ ಶಾಂತಾಂ ಶಾಂಭವೀಂ ವರದೇವತಾಂ ಚಿದಾನಂದಮಯೀಂ ಸರ್ವಗುಣೋಪೇತಾಂಚ ನಿರ್ಗುಣಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕ್ಷೇತ್ರಾಧಿಪನಾಗಿರ್ತಕ್ಕಂತಹ ಶಂಭುಲಿಂಗೇಶ್ವರ ಹಾಗೂ ತಾಯಿಗೆ ನಮಿಸಿ ಕುಲಗುರುಗಳನ್ನು ಸ್ಮರಿಸಿ ಈ ಕ್ಷೇತ್ರದ ವಿಷಯವಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛಿಸ್ತೇನೆ. ಈ ಕ್ಷೇತ್ರ ಸಾಮಾನ್ಯವಾಗಿ ಆರುನೂರು ವರ್ಷಗಳಿಂದ ಹಿಂದಿನಿಂದ ಇಲ್ಲಿ ದೇವಿಯ ಸ್ಥಾನ ಇದೆ ಎನ್ನುವಂಥದ್ದನ್ನು ನಮ್ಮ ಪೂರ್ವಜರೆಲ್ಲ ಹೇಳ್ತಾ ಬಂದಿದ್ದಾರೆ. ಸಮುದ್ರ ಮಧ್ಯದಲ್ಲಿರ್ತಕ್ಕಂತಹ ಬಸವರಾಜ ದುರ್ಗದಿಂದ ಈಶ್ವರನ ಸಾನ್ನಿಧ್ಯ ಸಮೀಪಕ್ಕೆ ಬರಲಿಕ್ಕೆ ಇಲ್ಲಿ ಬಂದು ಉದ್ಭವ ಆಯಿತು ಅಂತ ಹೇಳ್ತಾರೆ. ಬರುವಾಗ ಎರಡು ರಾಕ್ಷಸರನ್ನ, ಭಂಡಾಸುರ ಮತ್ತು ಮಲ್ಲಾಸುರ ಎನ್ನುವಂತಹ ದೈತ್ಯ ಶಕ್ತಿಯನ್ನು ಸಂಹಾರ ಮಾಡಿ ಈ ಕ್ಷೇತ್ರದಲ್ಲಿ ಬಂದು ಉದ್ಭವವಾದಾಗ ಇಲ್ಲಿಯೇ ಅನತಿ ದೂರದಲ್ಲಿರ್ತಕ್ಕಂತಹ ನೀಲಕೋಡಿನ ಗುಬ್ಬಿ ಮನೆತನದ ಒಂದು ಆಕಳು ಈ ದೇವಿಯ ಮೇಲೆ ಹಾಲು ಸುರಿಸಿ ಹೋಗ್ತಿತ್ತಂತೆ. ಅಲ್ಲಿಂದ ಪೂಜೆಯೆಲ್ಲ ಆರಂಭ ಆಯಿತು. ಆಮೇಲೆ ನವಿಲುಗೋಣಿನ ಅಮ್ಮನವರ ಮನೆಯಂತೆ ಪ್ರಸಿದ್ಧವಾಗಿರ್ತಕ್ಕಂತಹ ಪುರೋಹಿತರ ಮನೆತನದವರು ಈ ಕ್ಷೇತ್ರದ ಪೂಜಾ ಕೈಂಕರ್ಯವನ್ನು ಆರಂಭ ಮಾಡಿದರು. ಕುಂಚಿಗೇರಿಯ ಶಾಸ್ತ್ರಿಗಳ ಮನೆಯ ಆಚಾರ್ಯತ್ವದಲ್ಲಿ ಈಗಾಗಲೇ ಪ್ರ ಪ್ರಸ್ತಾವನೆಯಲ್ಲಿ ಹೇಳಿದಂತೆ ನೀ ಕುಂಚಿಗೇರಿಯ ಶಿವರಾಮ ಶಾಸ್ತ್ರಿಗಳು ಪ್ರಸಿದ್ಧ ವೈದಿಕರು, ಅವರು ಅವರ ಪೌರೋಹಿತ್ಯದಲ್ಲಿ ಈ ದೇವಸ್ಥಾನದ ಎಲ್ಲ ದೇವತಾ ಕೈಂಕರ್ಯಗಳು ನಡೀತಾ ಬಂದಿದ್ದು, ಅವರ ಹಿಂದಿನವರು ಸಹ ಈ ಕ್ಷೇತ್ರದ ಪುರೋಹಿತರಾಗಿ ಸೇವೆಯನ್ನು ಮಾಡಿರುವಂತಹ ಕ್ಷೇತ್ರ ಇದು. ಇಲ್ಲಿ ಬರಲಿಕ್ಕೆ ಈ ಗುಡ್ಡದ ಆ ಭಾಗದಲ್ಲಿ ಸ್ವಯಂಭೂ ಈಶ್ವರನ ಉದ್ಭವ ಇದೆ.
ಒಂದಡಿಕೆ
ಒಂದಡಿಕೆ ಶಂಭುಲಿಂಗೇಶ್ವರ ಅಂತ ಹೇಳ್ತಾರೆ ಅದಕ್ಕೆ.
ವೃಂದಾರಕ ಎನ್ನುವಂತಹದ್ದು ದೇವತೆಗಳು ವಾಸಿಸುವಂತಹ ಶಬ್ದ. ಅದು ದೇವತೆಗಳು ವಾಸಿಸುವಂತಹ ಒಂದು ಜಾಗಕ್ಕೆ ವೃಂದಾರಕ ಎನ್ನುವಂತಹ ಶಬ್ದ ಇದೆ. ಅದೇ ಅಪಭ್ರಂಶವಾಗಿ ಒಂದಡಿಕೆ ಆಗಿರಬಹುದು, ಅಥವಾ ಅಲ್ಲಿ ಅಡಿಕೆ ಮರ ಯಾವಾಗಲೂ ಇರ್ತದೆ, ಅದರಿಂದ ಒಂದಡಿಕೆ ಅಂತಲೂ ಬಂದಿರಬಹುದು, ಅಥವಾ ನೀರಿನಲ್ಲಿ ಅಡಗಿರುವುದರಿಂದ ಒಂದಡಿಕೆ ಬಂದಿರಬಹುದು. ಹೀಗೆ ನಾನಾ ಥರವಾಗಿ ಇದೆ. ಅಂತಹ ಈಶ್ವರನ ಸಾಮೀಪ್ಯವನ್ನು ಬಯಸಿ ಅವನ ಎಡಭಾಗದಲ್ಲಿ ಉದ್ಭವವಾಗಿರ್ತಕ್ಕಂತಹ ಈ ದೇವಿ ಬಹಳ ಶಕ್ತಿಯುತಳಾಗಿದ್ದಾಳೆ. ಶಿವಶಕ್ತಿಯಾಯುಕ್ತ. ಎಲ್ಲಿ ಪರಮೇಶ್ವರ ಪರಮೇಶ್ವರಿ ಇದ್ದಾರೋ ಆ ಕ್ಷೇತ್ರ ಯಾವಾಗಲೂ ಜಾಗೃತವಾಗಿರ್ತಕ್ಕಂತಹ ಸ್ಥಳ ಎನ್ನುವಂತಹದ್ದನ್ನು ಹೇಳಿಸಿಕೊಳ್ತದೆ. ಅಂತಹ ಈ ಕ್ಷೇತ್ರದ ಮಹಿಮೆ ಎನ್ನುವಂತಹದ್ದು ಬಹಳಷ್ಟು ಇದೆ. ಅನೇ ಆರುನೂರು ವರ್ಷದಿಂದ ನಿರಂತರವಾಗಿ ಪೂಜಾ ಕೈಂಕರ್ಯ ನಡೀತಾ ಬಂತು. ಈಗ ಎಪ್ಪತ್ತು ವರ್ಷದ ಹಿಂದೆ, ಸಾಮಾನ್ಯ ಎಪ್ಪತ್ತು ವರ್ಷದ ಹಿಂದೆ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿಗಳು ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದರು. ಆವಾಗ ಈ ಕ್ಷೇತ್ರಕ್ಕೆ ಬರುವುದು ಅಥವಾ ಈ ಕ್ಷೇತ್ರದಲ್ಲಿ ಉಳಿಯುವುದು, ಇಲ್ಲಿ ನಾ ಇರತಕ್ಕಂತಹ ಈ ಜಾಗದಲ್ಲಿ ನಿಂತುಕೊಳ್ಳುವುದು ಎಲ್ಲ ಕಷ್ಟ ಸಾಧ್ಯವಾಗಿತ್ತಂತೆ. ನಾವೇನು ಕಣ್ಣಲ್ಲಿ ಕಂಡದ್ದಲ್ಲ, ಆದರೆ ನಮ್ಮ ಪೂರ್ವಜರೆಲ್ಲ ಅದನ್ನು ನೋಡಿದ್ದಾರೆ, ಅನುಭವಿಸಿದ್ದಾರೆ. ಆವಾಗ ಶ್ರೀಧರ ಸ್ವಾಮಿಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ಅವರ ಗುರುಗಳಾಗಿರ್ತಕ್ಕಂತಹ ಶೀಗೆಹಳ್ಳಿಯ ಶಿವಾನಂದ ಶಿವಾನಂದರು ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು ಎಂದು ಸಂಕಲ್ಪ ಮಾಡಿದ್ರಂತೆ. ಹಾಗಾಗಿ ತನ್ನ ಗುರುಗಳ ಸಂಕಲ್ಪವೂ ಇದೆ, ತಾನು ಬಂದು ಇದನ್ನು ಅಭಿವೃದ್ಧಿಪಡಿಸ್ತೇನೆ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ವರ್ಷ ನಿರಂತರವಾಗಿ ಇಲ್ಲಿಯೇ ಇದ್ದು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿದರು. ದೇವಸ್ಥಾನ ಮತ್ತು ವೀರಭದ್ರನ ಗುಡಿ ಮತ್ತು ಹುಲಿಯಪ್ಪನ ಗುಡಿಯನ್ನ ಕಟ್ಟಿ ಇಲ್ಲಿ ಇಷ್ಟು ಜಾಗವನ್ನ ಮಾಡಿದರು. ಅಲ್ಲಿಂದ ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಾ ಬಂತು. ಆನಂತರ ನವಿಲುಗೋಣದವರು ಪೂಜಾ ಕೈಂಕರ್ಯವನ್ನ ತಮ್ಮಿಂದ ಸಾಧ್ಯವಿಲ್ಲ ಅಂತ ಹೇಳಿದಾಗ ಕಡ್ಲೆ ಗಣೇಶ ಹೆಗಡೆಯವರು ನಮ್ಮ ಗುರುಗಳಾಗಿರ್ತಕ್ಕಂಥ, ಈಗಾಗಲೇ ಪ್ರಸ್ತಾವನೆಯಲ್ಲಿ ಹೇಳಿದರು ವಿಶ್ವೇಶ್ವರ ಭಟ್ರು ಅಂತ. ಆ ವಿಶ್ವೇಶ್ವರ ಭಟ್ರು ಇಲ್ಲಿ ಅರ್ಚಕರಾಗಿದ್ದರು. ನಾವೆಲ್ಲ ಅವರ ವಿದ್ಯಾರ್ಥಿಗಳಾಗಿ ಈ ಕ್ಷೇತ್ರದಲ್ಲಿ ಸಾಮವೇದ ಅಧ್ಯಯನವನ್ನು ಮಾಡಿದ್ದೇವೆ. ಅವರು ಮಹಾ ತಪಸ್ವಿಗಳಾಗಿದ್ದರು. ಅಂತಹ ಸಾಮವೇದದಲ್ಲಿ ಪ್ರಕಾಂಡ ಪಂಡಿತರು. ಅವರ ಕಾಲದಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿ ಹೆಚ್ಚಾಗುತ್ತಾ ಹೋಯಿತು. ಹಾಗೆಯೇ ಅನೇಕ ಸೇವಾ ರೂಪಗಳು ಈ ಕ್ಷೇತ್ರದಲ್ಲಿ ನಡೀತವೆ. ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮೂರು ವೇದ ವೇದತ್ರಯ ಪಾರಾಯಣ, ವಿಶೇಷವಾಗಿರ್ತಕ್ಕಂತಹ ಪೂಜಾದಿಗಳು, ಲಲಿತಾ ಪಂಚಮಿಯಿಂದ ವಿಶೇಷ ಕ್ಷೀರಾಭಿಷೇಕ, ಅದು ನಮ್ಮ ಕ್ಷೇತ್ರದ ಪುರೋಹಿತರಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅದನ್ನು ಸಂಕಲ್ಪ ಮಾಡಿದರು. ಇವಾಗ ಅದು ಬೃಹದಾಕಾರವಾಗಿ ಕ್ಷೀರಾಭಿಷೇಕ ಎನ್ನುವಂತಹದ್ದು ನಡೀತಾ ಇದೆ. ಇದೆಲ್ಲ ಆ ದೇವಿಯ ಸಂಕಲ್ಪವನ್ನು ಮನುಷ್ಯರಿಂದ ಮಾಡಿಕೊಂಡು ಅದನ್ನು ನೆರವೇರಿಸಿಕೊಳ್ತಾ ಇದ್ದಾರೆ. ಅನೇಕ ಭಕ್ತರು ಬರ್ತಾರೆ, ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ, ತಮ್ಮ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತ ಕೇಳ್ತಾರೆ. ಅಂತಹ ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡಿ ಅವರೆಲ್ಲ ಪುನಃ ಬಂದು ದೇವಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುವಂತಹ ಅನೇಕ ನಿದರ್ಶನಗಳಿವೆ.
ಈ ಕ್ಷೇತ್ರದಿಂದ ಒಂದು ಮೈಲಿ ಆಚೆ ಇರತಕ್ಕಂತಹ ಶಂಭುಲಿಂಗೇಶ್ವರನಿಗೆ ಪ್ರತಿನಿತ್ಯ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಆ ಕ್ಷೇತ್ರವೂ ಸಹ ಜೀರ್ಣವಾಗಿತ್ತು. ಅದನ್ನ ನಮ್ಮ ಕುಲಗರ ಕುಲಗರಾಗಿರ್ತಕ್ಕಂತಹ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅದಕ್ಕೆ ಜೀರ್ಣೋದ್ಧಾರವನ್ನ ಮಾಡಿ ಇವತ್ತು ಶಿಲಾಮಯವಾಗಿರ್ತಕ್ಕಂತಹ ದೇವತ ದೇವಸ್ಥಾನ ನಿರ್ಮಾಣಗೊಂಡಿದೆ. ಹೀಗೆ ಈ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋದರೆ ಮುಗಿಯುವಂತಹ ಸಂದರ್ಭವೇ ಇಲ್ಲ.
ಮುಗಿಯುವಂಥದ್ದಲ್ಲ.
ಅಂತಹ ಪ್ರಸಿದ್ಧವಾಗಿರತಕ್ಕಂತಹ ಕ್ಷೇತ್ರ. ಭಕ್ತಾದಿಗಳು ಯಾವ ರೀತಿಯಾಗಿ ಭಕ್ತಿಯಿಂದ ದೇವರನ್ನ ದೇವರಲ್ಲಿ ಬೇಡಿಕೊಳ್ತಾರೋ ಆ ಭಕ್ತಿಗೆ ಸರಿಯಾಗಿ ಅವಳು ಅನುಗ್ರಹವನ್ನ ಮಾಡ್ತಾ ಬಂದಿದ್ದಾಳೆ. ಪ್ರತಿನಿತ್ಯ ಬೆಳಗಿನಲ್ಲಿ ಅನ್ನ ಹಾಲು ನೈವೇದ್ಯ ಅಭಿಷೇಕ ಆಗಿ ಪೂಜೆ ಆಗಬೇಕು. ಆನಂತರ ಪುನಃ ಅಭಿಷೇಕವನ್ನ ಮಾಡಿ ದೇವರಿಗೆ ಬಂದಿರತಕ್ಕಂತಹ ಸೇವಾ ರೂಪದಲ್ಲಿ, ಕಾಣಿಕೆಯ ರೂಪದಲ್ಲಿ, ಹರಕೆಯ ರೂಪದಲ್ಲಿ ಬಂದಿರತಕ್ಕಂತಹ ಸೀರೆಯನ್ನೆಲ್ಲ ಅವಳಿಗೆ ಉಡಿಸಿ ಅರಿಶಿನ ಕೊಂಬನ್ನು ಜಜ್ಜಿ ಅದನ್ನು ಅರೆದು ಪ್ರತಿನಿತ್ಯ ಮುಖಕ್ಕೆ ಲೇಪನ ಮಾಡಬೇಕು.
ಅರಿ ಅರಿವು ಕಲ್ಲಲ್ಲ, ಅರಿವು
ಅದನ್ನೇ ಮರು ದಿವಸ ಪ್ರಸಾದ ರೂಪದಲ್ಲಿ ಆ ಅರಿಶಿನವನ್ನು ಕೊಡುತ್ತೇವೆ ನಾವು. ಅದೇ ವಿಶೇಷವಾಗಿರ್ತಕ್ಕಂಥದ್ದು.
ಅದೇ
ದೇವಿಯ ಅಲಂಕಾರ ಈಗ ನಡೀತಾ ಇದೆ, ಮುಖಕ್ಕೆ ಲೇಪನವನ್ನು ಮಾಡ್ತಾ ಇದ್ದಾರೆ, ನೀವು ಕಾಣಬಹುದು. ಇದು ಪ್ರತಿನಿತ್ಯದಲ್ಲೂ ಆಗುವಂತಹದ್ದು. ಸಾಯಂಕಾಲ ಮಧ್ಯಾಹ್ನದಲ್ಲಿ ಅನ್ನ ಹಾಲು ವಿಶೇಷವಾಗಿರ್ತಕ್ಕಂಥ ಶುಕ್ರವಾರ ಮಂಗಳವಾರ ಉದ್ದಿನ ಕಜ್ಜಾಯ ಪರಮಾನ್ನ ನೈವೇದ್ಯವೆಲ್ಲ ಆಗಬೇಕು. ಹಾಗೆ ಸಾಯಂಕಾಲದಲ್ಲಿ ಪ್ರತಿನಿತ್ಯ ಉಪಹಾರ ನೈವೇದ್ಯ ಆಗಬೇಕು. ಉದ್ದಿನ ದೋಸೆ ಹಾಲನ್ನು ದೇವರಿಗೆ ನೈವೇದ್ಯವನ್ನು ಮಾಡಿ ಮಾಡಿರತಕ್ಕಂತಹ ಅಲಂಕಾರವನ್ನು ಎದುರಿಸ್ತೇವೆ. ದೇವರ ಮುಂದಿರತಕ್ಕಂತಹ ಭಾಗದಲ್ಲಿ ವೀರಭದ್ರ ಇದ್ದಾನೆ, ಹುಲಿದೇವರಿದೆ.
ಹಿರಿಯ ಹಿರಿಯಪ್ಪ
ವೀರಭದ್ರರಿಗೂ ಸಹ ಪ್ರತಿನಿತ್ಯ ಅನ್ನ ನೈವೇದ್ಯ ಪೂಜೆ ಆಗಬೇಕು. ಹುಲಿದೇವರಿಗೆ ಪ್ರತಿ ಶುಕ್ರವಾರ ಮಂಗಳವಾರ ಪೂಜೆ ಆಗಬೇಕು.
ಉದ್ದಿನವಡೆ ಅಂಗಮಂಗಳ
ಉದ್ದಿನ ಉದ್ದಿನ ವಡೆ ಮತ್ತು ಮೆಣಸಿನಕಾಳಿನ ಕಷಾಯ ಇದನ್ನೆಲ್ಲ ನೈವೇದ್ಯ ಮಾಡುವುದು ಹಿಂದಿನಿಂದ ಬಂದಿರುವಂತಹದ್ದು. ಅದನ್ನೆಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಈಗಿನ ಹಿಂದಿನ ಸಮಿತಿಯವರು ಕಡಲೆ ಗಣೇಶ ಹೆಗಡೆಯವರು ಅಭಿವೃದ್ಧಿಯ ಬಗ್ಗಾಗಿ ದಾರಿಯನ್ನು ಹಾಕಿಕೊಟ್ಟರು. ಆನಂತರ ಅವರ ಮಗ ಮಂಜುನಾಥ ಹೆಗಡೆಯವರು ಮಾಡಿದರು. ಈಗ ವಿಶೇಷವಾಗಿರ್ತಕ್ಕಂತಹ ಟ್ರಸ್ಟಿಗಳು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗಾಗಿ ಪ್ರತಿನಿತ್ಯ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಇದೆಲ್ಲ ಅವಳ ಅನುಗ್ರಹವೇ ಹೊರತು ಮತ್ತೆ ಯಾವುದೂ ಅಲ್ಲ. ಈ ಕ್ಷೇತ್ರದಲ್ಲಿ ನಡೆಯುವಂತಹ ಎಲ್ಲ ವಿಶೇಷ ಕಾರ್ಯಗಳಿಗೆ ಗುಬ್ಬಿ ಮನೆತನದವರು, ನೀರುಕೋಡಿನ ಗುಬ್ಬಿ ಮನೆಯವರು ಪವಿತ್ರಾಧಿಕರ ಪವಿತ್ರಾಧಿಕರ ಪವಿತ್ರಾಧಿಕಾರಿಗಳಾಗಿ ಸೇವೆಯನ್ನ ಮಾಡುತ್ತಾರೆ. ಇವತ್ತಿಗೂ ಸಹ ಅದು ನಡೆದುಕೊಂಡು ಬರ್ತಾ ಇದೆ. ಇದಕ್ಕೆಲ್ಲ ಆ ದೇವಿಯ ಅನುಗ್ರಹ ಕಾರಣ. ಮುಂದೆ ಈ ದೇವಿಯ ಸ್ಥಾನದಲ್ಲಿ ನಡೆಯುವಂತಹ ಎಲ್ಲ ಸೇವಾ ಕೈಂಕರ್ಯಗಳಿಗೆ ಆ ಭಗವತಿ ಅನುಗ್ರಹವನ್ನ ಇಟ್ಟು ಬಂದಿರುವ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಅವರವರ ಭಕ್ತಿಗೆ ಅನುಸಾರವಾಗಿ ಅನುಗ್ರಹವನ್ನ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಮಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ. ತ್ರ್ಯಂಬಕೆ ಗೌರಿ ನಾರಾಯಣಿ. ನೀವೇನಾದ್ರೂ ಇಲ್ಲಿ ಹೊನ್ನಾವರ ತಾಲೂಕಲ್ಲಿ ಬಂದರೆ ಅಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಒಳಗಡೆ ಬರುತ್ತೆ. ಮೂರು ಕಿಲೋಮೀಟರ್ ಬಂದರೆ ಕರಿಕಾನಮ್ಮನವ್ರ ಮನೆ ಸಿಗುತ್ತೆ. ಅಲ್ಲಿಗೆ ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗಿ ಇಲ್ಲಿ ಚಂಡಿ ಹವನ, ಸಪ್ತಶತಿ ಪಾರಾಯಣ ಇತ್ಯಾದಿಗಳ ಸೇವೆಗಳು ತುಂಬ ನಡೀತಾ ಇರ್ತವೆ. ಇಲ್ಲಿಯ ಪ್ರಸಿದ್ಧಿಯನ್ನ ನಾವು ಹೇಳ್ತಾ ಹೋದರೆ ಮುಗಿಯುವಂಥದ್ದಲ್ಲ. ಹಾಗಾಗಿ ನೀವು ಈ ಕಡೆ ಏನಾದರೂ ಬಂದರೆ ಈ ದೇವಿಯ ದರ್ಶನವನ್ನು ಮಾಡಿ ಕೃಪೆಗೆ ಪಾತ್ರರಾಗಿ. ಧನ್ಯವಾದ.
ಪ್ರತಿದಿನವೂ ಶ್ರೀದೇವಿಗೆ ಅರಿಶಿನ ಕೊಂಬಿನ ಗಂಧವನ್ನು ಅಲಂಕಾರ ರೂಪದಲ್ಲಿ ಮಾಡುತ್ತಾರೆ. ಈ ಗಂಧವನ್ನು ಮರುದಿನ ಬಂದ ಭಕ್ತರಿಗೆಲ್ಲ ಪ್ರಸಾದ ರೂಪದಲ್ಲಿ ಹಂಚುತ್ತಾರೆ. ಜೂನ್ ತಿಂಗಳಲ್ಲಿ ಈ ಕರಾವಳಿ ಪ್ರದೇಶದಲ್ಲಿ ಮಳೆಗಾಲ ಪ್ರಾರಂಭವಾಗುವುದರಿಂದ ಮತ್ತು ಈ ಕರಿಕಾನಮ್ಮ ಗುಡ್ಡವು ಅತಿ ಎತ್ತರದ ಪ್ರದೇಶದಲ್ಲಿರುವುದರಿಂದ ನಮಗೆ ಮೋಡವು ಹತ್ತಿರದಲ್ಲಿರುವಂತೆ ಭಾಸವಾಗುತ್ತೆ. ಬೆಳಗಿನ ಸಮಯದಲ್ಲಿ ಈ ರೀತಿಯಾಗಿ ಮಂಜು ಮುಸುಕಿದ ವಾತಾವರಣವಿರುತ್ತದೆ. ಈ ಎತ್ತರದ ಗುಡ್ಡದ ಮೇಲೆ ನಿಂತು ದೇವಿಯ ದರ್ಶನದ ಜೊತೆಗೆ ಪ್ರಕೃತಿ ಸೌಂದರ್ಯವನ್ನು ಸವಿಯಬಹುದಾಗಿದೆ.
ಈ ಗುಡ್ಡದ ಬೆಟ್ಟದಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ನೋಡಿ ಮೋಡ ಮುಸುಕ್ತಾ ಇರೋ ಥರ ಕಾಣಿಸ್ತಾ ಇದೆ. ಜಿಟಿ ಜಿಟಿ ಮಳೆನೂ ಬರ್ತಾ ಇದೆ.
ಪ್ರತಿದಿನವೂ ದೂರ ದೂರದ ಊರುಗಳಿಂದ ಹಲವಾರು ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಜೊತೆಗೆ ಇಲ್ಲಿ ಹಲವಾರು ಚಂಡಿ ಹವನ, ಪಾರಾಯಣ ಇತ್ಯಾದಿಗಳು ನಡೆಯುತ್ತಿರುತ್ತವೆ.
ಈ ಭಾಗವು ದೇವಸ್ಥಾನದ ಒಳಗಡೆ ಪ್ರವೇಶ.
ಹೊನ್ನಾವರ ತಾಲೂಕಿನ ಅರೇಂಗಡಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಬೇರೆ ಮನೆಗಳ್ಯಾವುವೂ ಇಲ್ಲ. ಕೇವಲ ದೇವಸ್ಥಾನದ ಪರಿಸರವನ್ನು ಮಾತ್ರ ನಾವು ನೋಡಬಹುದಾಗಿದೆ.
ದೇವಸ್ಥಾನ
ಮಳೆಗಾಲದಲ್ಲಿ ಒಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವಾಗ ಅಂಬುಳದ ಕಾಟ ಇರುವುದರಿಂದ ನಮಗೆ ಹೋಗಲು ಸಾಧ್ಯವಾಗಲಿಲ್ಲ.
ಅದು ಮಳೆಗಾಲದಲ್ಲಿ ಈ ರೀತಿಯಾಗಿ
ಹಾಗಾಗಿ ಕೇವಲ ದೇವಿಯ ದರ್ಶನವನ್ನಷ್ಟೇ ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ.
ನೋಡಿ, ಕಲ್ಲು
ಈ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಇರುವ ಈ ಕಲ್ಲು ಬಂಡೆಯ ಮೇಲೆ ಕುಳಿತು ಪ್ರತಿ ವರ್ಷವೂ ಜರುಗುವ ಬೆಳದಿಂಗಳ ಸಂಗೀತ ಕಾರ್ಯಕ್ರಮವನ್ನು ಅನುಭವಿಸುವುದೇ ಒಂದು ಸಂಭ್ರಮದ ಕ್ಷಣವಾಗಿರುತ್ತೆ.
ಬೆಳದಿಂಗಳ ಸಂಗೀತ ಕಾರ್ಯಕ್ರಮ.
ಚಂಡೀಪಾಠಸ್ಯ ಪಠನಂ ಹರಿದ್ರಾ ಕುಂಕುಮಾರ್ಚನಂ ಕ್ಷೀರಾಭಿಷೇಚನಂ ದೀಪಸ್ಥಾಪನಂ ತವ ಮಂದಿರೇ ಭೂತಪ್ರೇತಪಿಶಾಚಾನಾಂ ಮಾರಿಕಾಗ್ರಹದ್ವಿಷಾಂ ಹರಣಂ ಸರ್ವರೋಗಾಣಾಂ ಭರಣಂ ಸರ್ವಸಂಪದಾಂ ಕದಾಚಿದ್ರಾಕ್ಷಸಾ ಘೋರಾಃ ತವ ಮಾಯಾಮೋಹಿತಾಃ ಇಚ್ಛಂತೋ ಧನಧಾನ್ಯಾನಾಂ ಸ್ಥೇಯಂತೆ ವನಮಾವಿಶನ್ ತದಾ ಭಕ್ತಗಣಾನಾಂ ಚ ರಾಕ್ಷಸಾನಾಂ ಪರಸ್ಪರಂ ಬಭೂವ ದಾರುಣಂ ಯುದ್ಧಂ ಜಗದ್ವಿಸ್ಮಯಕಾರಕಂ ತತಃ ಪರಾಜಿತಾ ದುಷ್ಟಾಃ ಛಿನ್ನಭಿನ್ನಾರ್ಧಜೀವಿತಾಃ ಪಾತಾಳಮಾಹ್ಯುಃ ಸರ್ವಂ ವಿಖ್ಯಾತಂ ಭುವನತ್ರಯೇ. ಅದ್ಯಾಪಿ ದೃಶ್ಯತೆ ದೇವಿ ಪ್ರತ್ಯಕ್ಷಂ ತವ ಸನ್ನಿಧೌ ಗೋವ್ಯಾಘ್ರವ್ಯಾಲನಕುಲಂ ರಮತೇತ್ರ ಯಥಾಸುಖಂ. ಈಶೆ ತವಾಂಬ ಲೀಲೇಯಂ ಆಶ್ಚರ್ಯಂ ಕಸ್ಯ ನೋದ್ವಹೇತ್. ಯಾ ಪುರಾ ತವ ಕಾಂತಾರೇ ಪ್ರಾದುರ್ಭಾವಂ ವಿಜಾನತಿ ಆನೀಯ ಜನತಾಂ ಕ್ಷೇತ್ರಂ ಇದಂ ಸ್ವಯಮದರ್ಶಯತ್. ಸುತ್ತಮುತ್ತಲಿನ ಊರಿನ ಭಕ್ತರ ಆರಾಧ್ಯ ದೈವವಾದ ಶ್ರೀ ಕರಿಕಾನ ಪರಮೇಶ್ವರಿಯ ಸನ್ನಿಧಿಯಲ್ಲಿ ಪ್ರತಿ ವರ್ಷವೂ ನವರಾತ್ರಿಯು ವಿಜೃಂಭಣೆಯಿಂದ ಜರುಗುತ್ತದೆ. ಶರಣೆಂಬೆ ಶಾಂಭವಿ ಶರ್ವಾಣಿಯೇ, ಕರುಣಾದಿ ಕಾಯೇ ನೀ ಕಲ್ಯಾಣಿಯೇ, ಅರಿಯೇನು ನಿನ್ನಯ ಚರಿತೆಯನೆಲ್ಲವ ತಾಯೇ ನೀ ಮಹಾಮಾಯೇ. ಜಯಾಂಬಾ ಪರಮೇಶ್ವರಿ ಜಗದಂಬಾ ಪರಮೇಶ್ವರಿ.